ಎಲ್ರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಮನೆಗೆ ಬೆಂಕಿ ಇಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ವೀರಬ್ರಹ್ಮೇಂದ್ರ ಸ್ವಾಮಿಯವರ ಮನೆಗೆ ಬೆಂಕಿ ಇಟ್ಟು ಅದನ್ನು ಹೇಳ್ತಾ ಹೋದರೆ ಇನ್ನೂ ಜಾಸ್ತಿ ಆಗುತ್ತದು. ಕೇಳಿ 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 ಬೇಸರ ಅನಿಸ್ಬಿಡುತ್ತೆ, ಎಷ್ಟೊಂದು ಇಷ್ಟು ಸಣ್ಣ ಮ್ಯಾಟ್ರ್ ದೊಡ್ಡದಾಗಿ ಇಳಿತಾ ಅಂತ. ಅಷ್ಟು ಕತೆಗಳು ನಡೆದಿರುತ್ತೆ, ನಿಮಗೆ ಗೊತ್ತಿರೋ ಹಾಗೆ ಇಷ್ಟೆಲ್ಲ ನಡೆದಿರುತ್ತೆ. ನಾವು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಹೋಗ್ತಿರ್ತೀವಿ. ಮತ್ತು ಅವರು ಮನೆ ಪಕ್ಕದಲ್ಲೇ ಇರ್ತಕ್ಕಂಥ ಬಾವಿಯನ್ನು ಕೂಡ, ಇದು ಬಾವಿಯೆಲ್ಲ ತೀರ್ಥದ ಕೊಳ ಅಂತಲೂ ನಿಮಗೆ ಹೇಳಿದರೆ, ಹಾಗಿದ್ರೆ ಅದನ್ನು ಪರಿಚಯಿಸೋಕ್ಕೆ ಅದ್ರ ಬಗ್ಗೆ ವಿವರಣೆಯಾಗಿ ಹೇಳ್ತೀರಿ ಅಂತಲೂ ಕೂಡ ಹಿಂದಿನ ಕಾರ್ಯಕ್ರಮದ ಹೇಳ್ತೀರಿ. ಇವತ್ತು ಅದ್ರ ಬಗ್ಗೆ ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ತೋಡಿರ್ತಕ್ಕಂಥ ಬಾವಿ ಬಗ್ಗೆ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ಬಾವಿಯನ್ನು ಯಾಕೆ ತೋಡಿದ್ರು ಅಂತ ಇವತ್ತು ನೋಡಿ, ಆ ಬಹಿಷ್ಕಾರ ಹಾಕಿದ್ದಂಥ ಜಾಗನ ನಿಮಗೆ ಪರಿಚಯ ಮಾಡಿಸಿದ್ರಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಒಂದು ಮಾಟ ಮಂತ್ರ ಮಾಡೋನು, ಪವಾಡಗಳು ಮಾಡೋನು, ಏನೋ ಮಾಡೋಕ್ಕೆ ಬಂದಿದ್ದೇನೆ ಅಂತ ಹೇಳ್ಬಿಟ್ಟು ಬಹಿಷ್ಕಾರ ಹಾಕಿರ್ತಾರೆ ಅವ್ರಿಗೆ. ಅವ್ರಿಗೆ ಹಾಕಿದಾಗ, ಊರಿನ ಬಹಿಷ್ಕಾರವನ್ನು ಹಾಕಿದಾಗ ಯಾರು ಕೂಡ ನೀರು ಅನ್ನ ಏನು ಕೊಡಬಾರ್ದು ಅಂತ ಒಂದು ಆಗ ಪಂಚಾಯಿತಿ ಕಟ್ಟೆ ಅಂತ ಮಾಡ್ತಿದ್ರು. ಆ ಪಂಚಾಯಿತಿ ಕಟ್ಟೆಯಲ್ಲಿ ಅವ್ರಿಗೆ ಬಹಿಷ್ಕಾರ ಹಾಕ್ತಾರೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಕುಡಿಯೋದು ಕೂಡ ನೀರಿರೋದಿಲ್ಲ, ಸಣ್ಣ ಸಣ್ಣ ಮಕ್ಕಳಿರ್ತಾರೆ. ಆಗ ಅವ್ರ ಹೆಂಡ್ತಿ ಕೇಳ್ತಾರೆ, ಏನು ಸ್ವಾಮಿ ಇದು ನಮ್ಗೆ ಯಾಕೆ ಈ ಕಷ್ಟ ಅಂತ ಕೇಳಿದಾಗ, ಬೆಳಗ್ಗೆಗೆ ನೀರು ಸಿಗುತ್ತೆ ಬಿಡಿ, ಏನು ಯೋಚನೆ ಮಾಡಬೇಡ ಅಂತ ಹೇಳಿರ್ತಾರೆ. ಅವರೆಲ್ಲ ಮಲಗಿ ಬಗ್ಗೆ ನೋಡೋಷ್ಟರಲ್ಲಿ ಅದ್ಭುತವಾಗಿರ್ತಕ್ಕಂಥ ಬಾವಿ ನಿರ್ಮಾಣ ಆಗಿರುತ್ತಂತ ಅಲ್ಲಿ. ನಾವು ಆವಾಗಲೇ ಹಿಂದಿನ ಕಾರ್ಯಕ್ರಮದಲ್ಲಿ ತೋರಿಸಿದ್ರಿ, ನಮ್ಮ ಹಿತ್ಲ ಕಡೆ ಬಾವಿ ಇದೆ ಅಂತ ಒಂದು ಆಡುಭಾಷೆಲೆಲ್ಲ ಮಾತಾಡಿ ನಿಮಗೆ ತೋರಿಸಿದ್ರಿ ಆ ಬಾವಿಯನ್ನು. ನೋಡಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮಾಡಿರ್ತಕ್ಕಂಥ ಪವಾಡಗಳು ಒಂದಲ್ಲ ಎರಡಲ್ಲ ಅಂತ ನಿಮ್ಗೆ ಹೇಳ್ತಾನೆ ಬರ್ತಾಯಿದ್ರಿ. ಅದು ಕೂಡ ಒಂದು ಪವಾಡ. ಒಂದೇ ರಾತ್ರಿಯಲ್ಲಿ ಅದು ಯಾವ ರೀತಿ ತೋಡಿದ್ರು ಆ ಬಾವಿನ, ಎಷ್ಟು ಗಟ್ಟಿಯಾಗಿರುತ್ತೆ ಆ ಕಲ್ಲು ಮಣ್ಣುಗಳೆಲ್ಲ ಸಿಗ್ತಿರುತ್ತೆ ಒಂದು ಬಾವಿ ತೋಡಬೇಕಾದ್ರೆ. ಆ ಗಟ್ಟಿಲಿರ್ತಕ್ಕ ಆ ಜಿಂಕೆ ಕೊಂಬಿಂದ ತೋಡಿದ್ರಂತೆ ಅವರು. ಅದು ನೆಪ ಅಷ್ಟೇ, ತೋಡಿದ್ರು ಒಬ್ಬನೇ ಒಬ್ಬನೇ ತೋಡ್ದ ಅಂತಕ್ಕಂಥದ್ದು ನೆಪ ಅಷ್ಟೇ ಅದು. ಆ ಜಿಂಕೆ ಕೊಂಬಲ್ಲಿ ತೋಡಿದ್ರಂತೆ ಫಸ್ಟು, ಎಲ್ಲ ಒಂದು ಪೂಜೆ ಮಾಡಿ ಮಾರ್ಕ್ ಮಾಡಿ ಒಂದು ಏಟು ಹಾಕಿ ಬಿಟ್ರಂತೆ. ಬೆಳಗ್ಗೆ ಯಾರಿಗೆ ಹೆಂಗೆ ತೋಡಿದ್ರು ಅಂತ, ಯಾವ ರೀತಿ ಆಯಿತು ನಿರ್ಮಾಣ, ಯಾವ ರೀತಿ ಬಂತು ಅಂತ ಒಬ್ರಿಗೂ ಗೊತ್ತಿಲ್ಲಂತೆ. ಬೆಳಗ್ಗೆ ನೋಡಿದ್ರೆ ಆ ನೀರು ಸರಾಗ ಉಕ್ತಾ ಇತ್ತಂತೆ ಒಳಗಡೆಯಿಂದ, ಆ ಬಾವಿಯಲ್ಲಿ ಉಕ್ಕಿ ಬರ್ತಿತ್ತು. ಅದು ಎಲ್ಲ ಬರಗಾಲದ ಥರ ಅಲ್ಲಿ ಒಂದು ಬರಳು ಭೂಮಿ ಅಂತ ಹೇಳೋದಕ್ಕೆ ನಾವು ಇಷ್ಟ. ಇತ್ತೀಚೆಗೇನೋ ಒಂದು ಅಭಿವೃದ್ಧಿ ಆಗಿದೆ, ಡ್ಯಾಮೆಲ್ಲ ನಿರ್ಮಾಣಗಳು ಮಾಡಿಕೊಂಡು. ಆಗ ಆ ಕಡೆ ಎಲ್ಲ ಒಂದು ಬರಡು ಭೂಮಿ, ಆ ಬರಡು ಭೂಮಿಯಲ್ಲಿ ಆ ನೀರು ಉಕ್ಕುತ್ತಿತ್ತಂತೆ ಆ ಜಾಗದಲ್ಲಿ. ಆಗ ಆ ಗ್ರಾಮಸ್ಥರೆಲ್ಲ ಬಂದು ನೋಡ್ಕೊಂಡು ಹೋದ್ರಂತೆ. ಆಗ ಈ ಗ್ರಾಮಸ್ಥರೆಲ್ಲ ಸೇರಿ, ಬ್ರಹ್ಮಯ್ಯ ಊರಿಗೆಲ್ಲ ನೀರು ಕೊಡಬೇಕಪ್ಪ ಈ ಬಾವಿಯಿಂದ, ಅವ್ರು ಕೇಳಿದ್ರಂತೆ, ನಿನಗೆ ನೀರು ಕೊಡು ನಮ್ಮ ಗ್ರಾಮಕ್ಕೆಲ್ಲ ಅಂತ. ಆಗ ಅವ್ರು ಹೇಳ್ತಾರಂತೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಈ ಬಾವಿಯಲ್ಲಿ ನೀರು ಬತ್ತೋದಾಗ ಮಾತ್ರ ಈ ರೀತಿ ನೀರಲ್ಲಿ ಬತ್ತೋಗುತ್ತೆ, ಇನ್ಮೇಲೆ ಸಮೃದ್ಧಿಯಾಗಿರುತ್ತೆ ಈ ಗ್ರಾಮ ಅಂತ ಹೇಳಿದ್ರಂತೆ. ಇವತ್ತು ಕೂಡ ಅಷ್ಟೇ ಸಮೃದ್ಧಿಯಾಗಿದೆ ಅದು, ಆ ಗ್ರಾಮ ಅಷ್ಟೇ ಸಮೃದ್ಧಿಯಾಗಿದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಆಗ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಳಸ್ತಕ್ಕಂಥ ನೀರದು, ಅವರು ಮುಟ್ಟಿರ್ತಕ್ಕಂಥ ನೀರು, ಅವರು ಸ್ನಾನ ಮಾಡಿರ್ತಕ್ಕಂಥ ನೀರು, ಅವರು ಸೇವನೆ ಮಾಡಿರ್ತಕ್ಕಂಥ ನೀರು ನಮಗಿವತ್ತು ಅದು ಬರೀ ನೀರಲ್ಲ, ಅದು ತೀರ್ಥ ಮತ್ತು ಅಮೃತ ಅಂತಲೂ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಅವತ್ತು ನಾವು ಮುಟ್ಟಿ ಪ್ರೋಕ್ಷಣೆ ಮಾಡಿ ಎಲ್ಲ ಹೇಳಿದ್ರಿ. ಯಾಕೆ ಅಂತ ಹೇಳಿದ್ರೆ ಅಮೃತ ಆಯಿತು, ಯಾಕೆ ತೀರ್ಥ ಆಯಿತು ಅಂತ ಹೇಳಿದ್ರೆ ಕಾಲಜ್ಞಾನಿಗಳಾದ ಮಹಾನುಭಾವರು ಆ ನೀರನ್ನು ಸ್ಪರ್ಶ ಮಾಡಿದ್ದಾರೆ, ಅದಕ್ಕೋಸ್ಕರ ಅದು ತೀರ್ಥ ಆಗಿದೆ. ಸ್ವತಃ ಅವರೇ ಆ ಬಾವಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದಾಗಿರೋದ್ರಿಂದ ಇದು ನಮ್ಮಗಳ ಭಾಗ್ಯ. ಅವೆಲ್ಲ ನಾವು ನೋಡ್ತಿದ್ದೀರಲ್ಲ, ಅದು ನಮ್ಮಗಳ ಭಾಗ್ಯ. ಇನ್ನೂ ಹಲವಾರು ಅವ್ರು ಬಹಿಷ್ಕಾರ ಹಾಕಿದಂಥ ಜಾಗಗಳು, ಅವ್ರು ಮಾಡಿರ್ತಕ್ಕಂಥ ಪವಾಡಗಳ ಬಗ್ಗೆ ಇನ್ನೂ ಮುಂದಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ನಮಸ್ತೆ.